ಇವತ್ತಿನ ದಿನದಲ್ಲಿ ನಾವು ನಮ್ಮ ಆಸೆನ ಮ್ಯಾನಿಫೆಸ್ಟೇಷನ್ ಮಾಡೋದು ಹೇಗೆ ಅಂತ ತುಂಬ ಕೇಳ್ತೀವಿ, ಪ್ರಯೋಗ ಮಾಡ್ತೀವಿ. ಹನುಮಾನ್ ಸಹ ಏನು ಬೇಕಾದರೂ ಮ್ಯಾನಿಫೆಸ್ಟೇಷನ್ ಮಾಡೋ ಶಕ್ತಿ ಹೊಂದಿದ್ರು. ಯಾಕಂದರೆ ಪರ್ವತ ಎತ್ಕೊಂಬರೋಂಥದ್ದು ಸಾಮಾನ್ಯ ವಿಷಯ ಅಲ್ಲ. ಯಾಕೆ ಎತ್ತಿದ್ರು ಅಂದರೆ ತನಗೋಸ್ಕರ ಅಲ್ಲ, ಅಲ್ಲಿ ಡಿವೈನ್ ಪರ್ಪಸ್ ಇತ್ತು. ದೈವ ಕಾರ್ಯಕ್ಕಾಗಿ ಲಕ್ಷ್ಮಣನ ಜೀವ ಉಳಿಸ್ಲಿಕ್ಕೆ ಅವರು ಪರ್ವತನ ಎತ್ಕೊಂಬರ್ತಾರೆ. ಇದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ದಯವಿಟ್ಟು ನೋಡಿ, ಇಲ್ಲಿಗೆ ಬನ್ನಿ. ಇದನ್ನು ಕಂಡಂತಹ ರಾಮ ಆಂಜನೇಯನ ತಪ್ಕೊಂಡು ಏನು ಹೇಳ್ತಾರೆ ಅಂದರೆ, ತುಳಸಿದಾಸರು ಹೇಳ್ತಾರೆ, ಸಹಸ್ರವದನ ತುಮರೋ ಯಶಗಾವೆ, ಅಸಕೈ ಶ್ರೀಪತಿ ಕಂಠಲಗಾವೆ, ಸನಕಾದಿಕ ಬ್ರಹ್ಮಾದಿ ಮುನಿಷ, ನಾರದ ಶಾರದ ಸಹಿತ ಐಶ, ಯಮ ಕುಬೇರ ದಿಕ್ಪಾಲ ಜಹಾತೆ, ಕವಿ ಕೋವಿದ ಕವಿ ಸಖೆ ಕಹಾತೆ. ಹನುಮಂತ ಸುಗ್ರೀವನ ಸಹಾಯ ಪಡೆದು ಸೀತಾಮಾತೆ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಅಶೋಕವನದಲ್ಲಿ ಹೋಗಿ ಮೀಟ್ ಮಾಡ್ತಾರೆ. ತನಗೆ ರಾಮ ಕಳಿಸಿದ್ದು ಅಂತ ನೆನಪಿಗಾಗಿ ಉಂಗುರ ತೋರಿಸ್ತಾರೆ. ಅದೇ ಲಕ್ಷ್ಮಣ ಯುದ್ಧದಲ್ಲಿ ಗಾಯಗೊಂಡಾಗ, ಪ್ರಜ್ಞೆ ತಪ್ಪಿದ್ದಾಗ ಸಂಜೀವಿನಿ ಪರ್ವತನೇ ಎತ್ತಿರ್ತಾರೆ. ಇದನ್ನು ಕಂಡಂಥ ರಾಮ ಹನುಮಂತನನ್ನು ಹೊಗಳಿದಾಗ, ವರ್ಣಿಸಿದಾಗ ಹನುಮಂತ ಶ್ರೀರಾಮನ ಪಾದಕ್ಕೆ ಬಿದ್ದು ಎಲ್ಲ ನಿಮ್ಮಿಚ್ಛೆ, ನಿಮ್ಮ ಕೃಪೆ, ನಿಮ್ಮ ಆಶೀರ್ವಾದ ಅಂತಾರೆ. ಆವಾಗ ರಾಮ ಹನುಮಂತನನ್ನು ತಪ್ಕೊಂಡು ಸಹಸ್ರ ವದನ ತುಮಾರೇ ಯಶಗಾವೆ, ಇದು ಅವಧಿ ಭಾಷೆಯಲ್ಲಿ ಬರೆದಿರೋದ್ರಿಂದ ಒಂದೊಂದು ಪ್ರೊನೌನ್ಸಿಯೇಷನಿಗೂ ಒಂದೊಂದು ಥರ ಅರ್ಥ ಬರುತ್ತೆ. ಅಂದರೆ ಸಹಸ್ರ ವರ್ಷಗಳ ನಂತರವೂ ಸಹ ನಿನ್ನ ನಾಮ, ನಿನ್ನ ಯಶಸ್ಸು ಅಜರಾಮರವಾಗಿರಲಿ ಅಂತ ಅರ್ಥ. ಯಾಕಂದರೆ ಈ ಘಟನೆ ನಡೆದು ಎಷ್ಟೋ ವರ್ಷ ಆಯಿತು, ಆದರೂ ನಾವು ಇವತ್ತು ಹನುಮಾನ್ ಚಾಲೀಸನ ಪಠನೆ ಮಾಡ್ತಾ ಇದ್ದೀವಿ. ಸಹಸ್ರವದನ, 100 of being praising you. ಸನಕಾದಿಕ ಬ್ರಹ್ಮಾದಿ ಮುನಿಷ, ನಾರದ ಶಾರದ ಸಹಿತ ಈಶ, ಯಮ ಕುಬೇರ ದಿಕ್ಪಾಲ ಜಹಾತೆ, ಕವಿ ಕೋವಿದ ಕವಿ ಸಖೆ ಕಹಾತೆ. ಇಲ್ಲಿ ನಾಲ್ಕು ಸನತ್ಕುಮಾರ್ ಅಂದರೆ ಬ್ರಹ್ಮ, ನಾರದ, ಸರಸ್ವತಿ ಮತ್ತು ವಿಷ್ಣು. ನಾರದ ಶಾರದ ಸಹಿತ ಅಹಿಶ, ಅಹಿಶ ಅಂದರೆ ವಿಷ್ಣು. ಸನಕಾದಿಕ ಬ್ರಹ್ಮಾದಿ ಮುನಿಷ, ಬ್ರಹ್ಮ, ನಾರದ, ಸರಸ್ವತಿ ಮತ್ತು ಅಹಿಶ ಅಂದರೆ ವಿಷ್ಣು ಅವರನ್ನು ಪ್ರಾರ್ಥಿಸ್ತಾರೆ, ಪ್ರೇ ಮಾಡ್ತಾರೆ. ಯಮ ಕುಬೇರ ದಿಕ್ಪಾಲ ಜಹಾತೆ, ಹನುಮಂತ ಯಮನಿಗೂ ಸಹ ಕುಬೇರನಿಗೂ ಸಹ ದಿಕ್ಪಾಲಕರು, ಕಾರ್ಡಿನಲ್ ಡೈರೆಕ್ಷನ್ ಅಂದರೆ ಎಲ್ಲರ ಪ್ರೀತಿಗೆ ಪಾತ್ರರಾದಂಥವರು, ಗೆದ್ದವರು, ಯಮನನ್ನೇ ಗೆದ್ದವರು, ಸಾವನ್ನೇ ಗೆದ್ದವರು, ಕುಬೇರರನ್ನೇ ಒಲಿಸ್ಕೊಂಡಂಥವರು. ಸನತ್ ಕುಮಾರ್ ಅಂದರೆ ನಾಲ್ಕು ವೇದ ಅಂದ್ಕೊಳ್ಳೋಣ. ಬ್ರಹ್ಮ ಕ್ರಿಯೇಟರ್, ಸೃಷ್ಟಿಕರ್ತ. ಮುನಿಗಳು ಅಂದರೆ ಜ್ಞಾನ, ನಾಲೆಜ್. ನಾರದ ಭಕ್ತಿ ಸೂತ್ರದಲ್ಲಿ ಅವರ ಭಕ್ತಿ ಬಗ್ಗೆ ಜ್ಞಾನ. ಶಾರದ ಸರಸ್ವತಿ ಮಾತೆ, ಕ್ಲಿಯರ್ ಕಮ್ಯುನಿಕೇಷನ್ಸ್. ಬ್ರಹ್ಮಾದಿ ಮುನಿಷ ನಾರದ ಶಾರದ ಸಹಿತ ಐಷ, ಐಷ ಅಂದರೆ ವಿಷ್ಣು, ಎಲ್ಲರನ್ನೂ ಪ್ರಾರ್ಥಿಸ್ತಾರೆ. ನಾವೀಗ ಚಿರಂಜೀವಿ ಆಗಬೇಕು ಅಥವಾ ಸಂಪತ್ತು ಸಫಲತೆ ನಮ್ಮ ಹತ್ರ ಒಲಿಬೇಕು ಅಂದರೆ ಇವೆಲ್ಲವನ್ನು ಗೆದ್ದಂತಹ, ಒಲಿಸ್ಕೊಂಡಂತಹ, ಪಡೆದಂತಹ ಹನುಮಾನನ್ನು ಭಜಿಸೋದ್ರಿಂದ, ಹನುಮಾನ್ ಚಾಲೀಸಾ ಪಾಠ ಮಾಡೋದ್ರಿಂದ ನಾವು ಏನು ಬೇಕಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬಹುದು. ಅಂದರೆ ಏನು ಮ್ಯಾನಿಫೆಸ್ಟೇಷನ್ ಮಾಡಬೇಕಂದ್ರೂ ನಾವು ಸರೆಂಡರ್ ಆಗೋದನ್ನು ಕಲಿಬೇಕಾಗತ್ತೆ. ಇದು ನಾವು ಹನುಮಂತಿಂದ ಕಲಿಬೇಕಾದಂತಹ ಪಾಠ. ಅವರು ಇಷ್ಟೆಲ್ಲ ಮಾಡಿದ್ರು, ನಾನು ಮಾಡಿದೆ ಅಂತ ಎಲ್ಲೂ ಹೇಳಲ್ಲ. ಎಲ್ಲ ನಿಮ್ಮ ದಯೆ, ಆಶೀರ್ವಾದ, ಕೃಪೆ ಅಂತ ರಾಮನ ಪಾದ ಬೀಳ್ತಾರೆ. ಮತ್ತು ಅವ್ರು ಏನೇನು ಮ್ಯಾನಿಫೆಸ್ಟೇಷನ್ ಮಾಡಿದರು ಅಲ್ಲಿ ಅವರ ಸ್ವಾರ್ಥ ಏನೂ ಇರಲಿಲ್ಲ, ಎಲ್ಲ ದೈವ ಕಾರ್ಯಕ್ಕಾಗಿ ಯೂಸ್ ಮಾಡ್ತಾಯಿದ್ರು. One who manifest any and everything. ನಾವೇನೇ manifestation ಮಾಡಬೇಕಂದ್ರು, ಏನೇ ಪಡಿಬೇಕು ಅಂದರು, ನಮ್ಮ ಏನೇ ಆಸೆ ಈಡೇರಬೇಕು ಅಂದರು, ನಾವು ಹನುಮಾನ್ನ ಆರಾಧಿಸೋದ್ರಿಂದ, ಹನುಮಾನ್ ಚಾಲೀಸಾ ಪಠನೆ ಮಾಡೋದ್ರಿಂದ ನಮಗೇನು ಬೇಕು ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಲಿಕ್ಕೆ ಹೋದರೆ ನಮ್ಮಿದ್ರಲ್ಲಿ ಸ್ವಾರ್ಥನೇ ಜಾಸ್ತಿ ಇರ್ತದೆ. ನನಗೆ ಕೆಲಸ ಕೊಡು, ಬಂಗ್ಲೆ ಕೊಡು, ದುಡ್ಡು ಕೊಡು ಅಂತ ನಾವು ದೇವ್ರ ಹತ್ರ ತುಂಬ ಕೇಳ್ತೀವಿ. ಆದರೆ ಕೊಡಬೇಕಾದಂತಹ ಪ್ರಸಂಗ ಬಂದಾಗ ನಾವೆಷ್ಟು ಕೊಡ್ತೀವಿ? ಒಂದು ತೆಂಗಿನಕಾಯಿ ತಗೊಂಡೋಗಿ ಕೊಡ್ತೀವಿ. ಈ ತೆಂಗಿನಕಾಯಿಯ ಡೀಪ್ ಮೀನಿಂಗ್ ಏನು ಅಂದರೆ ಅದು ನಮ್ಮ ಈಗೋ ರೀಪ್ರೆಸೆಂಟ್ ಮಾಡುತ್ತೆ. ಭಗವಂತ ನಮ್ಮಿಂದ ಏನೂ ಕೇಳಲ್ಲ. ಅವನು ಕೇಳೋದೇನು ಗೊತ್ತಾ? ನಿಮ್ಮ ಅಹಂಕಾರ ನನಗೆ ಕೊಡಿ ಅಂತ. ನಾವು ನಮ್ಮ ಅಹಂಕಾರ, ಈಗೋ ಬಿಟ್ಟಾಗ ನಮಗೇನೇನು ಸಿಗಬೇಕೋ ಎಲ್ಲ ಸಿಗ್ತಾ ಹೋಗುತ್ತೆ. ಆಂಜನೇಯನಿಗೆ ಪರಮಾತ್ಮನ ಅಪ್ಪುಗೆ ಸಿಕ್ಕಿತ್ತು. ರಾಮ ಹನುಮಂತನ ತಪ್ಕೋತಾರೆ. ಆ ಅಪ್ಪುಗೆ ಸಾಮಾನ್ಯದಲ್ಲ. ರಾಮ ತನ್ನನ್ನೇ ತಾನು ಹನುಮಂತನಿಗೆ ಕೊಟ್ಟಿದ್ದಾರೆ, ಅರ್ಪಿಸಿದ್ದಾರೆ. ತುಮ ಉಪಕಾರ ಸುಗ್ರೀವಾಹಿ ಕಿನ್ಯ ರಾಮ ಮಿಲಾಯೆ ರಾಜಪಥ ದಿನ್ಯ. ಹನುಮಂತ ಸುಗ್ರೀವನಿಗೆ ತುಂಬ ಉಪಕಾರ ಮಾಡ್ತಾರೆ. ಏನಂದರೆ ಅವರನ್ನು ರಾಮನ ಭೇಟಿ ಮಾಡಿಸ್ತಾರೆ. ಇದರಿಂದ ಅವರಿಗೆ ಆ ಕಿಂಗ್ಡಮ್ ಸಿಗಲಿಕ್ಕೆ ಸಹಾಯ ಆಗುತ್ತೆ. ವಾಲಿ ಸುಗ್ರೀವ ಇವರಿಬ್ಬರು ವಾನರರು, ಅಣ್ಣ ತಮ್ಮಂದಿರು. ವಾಲಿ ಕಿಷ್ಕಿಂದೆಯ ರಾಜ, ಸುಗ್ರೀವ ಅವರ ತಮ್ಮ. ವಾಲಿ ಸುಗ್ರೀವರ ಕತೆ ನಿಮ್ಗೆ ಗೊತ್ತಿರ್ಬೋದು. ವಾಲಿ ಸುಗ್ರೀವರ ಒಂದು ಕತೆ ಇದೆ. ಏನಾಗುತ್ತೆ ಅಂದರೆ, ಒಂದು ಗುಹೆಯಲ್ಲಿ ಮಾಯಾವಿ ಅಸುರ ಇದ್ದಾನಂತ ವಾಲಿ ಅವರನ್ನು ಸೋಲಿಸ್ತಿ ಅಂತ ಒಳಗಡೆ ಹೋಗ್ತಾರೆ, ಗುಹೆ ಒಳಗಡೆ ಹೋಗ್ತಾರೆ. ಸುಗ್ರೀವನಿಗೆ ಅಪ್ಪಣೆ ಮಾಡಿರ್ತಾರೆ, 2 ವಾರ ನೋಡು, ಒಂದು ವೇಳೆ ನಾನು ವಾಪಸ್ ಬಂದಿಲ್ಲ ಅಂದರೆ ರಾಜ್ಯಭಾರ ಮಾಡು ಅಂತ. ಆವಾಗ ಒಳಗಡೆ ಹೋದಾಗ ಫೈಟ್ ಮಾಡೋಂತಹ ಸೌಂಡ್ ಕೇಳಿಸ್ತಾ ಇರುತ್ತೆ. ಹೀಗೆ ದಿನ ಕಳೀತಾ ಒಂದು ದಿವಸ ಆ ಸೌಂಡ್ ನಿಲ್ಲುತ್ತೆ. ಅಂದರೆ ಅಲ್ಲಿಗೆ ಸುಗ್ರೀವ ಸುಮಾರು ಒಂದು ತಿಂಗಳ ನಂತರ ಏನು ಸೌಂಡ್ ಬರದೇ ಇದ್ದಾಗ, ಅಂದರೆ ವಾಲಿ ತೀರ್ಕೊಂಡು ಬಿಟ್ರು ಅಂತ ಹೋಗಿ ರಾಜ್ಯಭಾರ ಮಾಡಬೇಕಾದ್ರೆ ವಾಲಿ ಬರ್ತಾರೆ. ಅಂದರೆ ಅವರಿಗೆ ಸುಗ್ರೀವನ ಮೇಲೆ ಕೋಪ ಬರುತ್ತೆ. ಹಾಗಾಗಿ ಅವರ ಹೆಂಡತಿನ ಅಪಹರಿಸ್ತಾರೆ. ಆವಾಗ ಸಹಾಯ ಮಾಡಿದ್ದೆ ಆಂಜನೇಯ, ಹನುಮಂತ. ರಾಮನನ್ನು ಭೇಟಿ ಮಾಡಿಸಿದ್ದು, ಅವರ ರಾಜ್ಯನ ಅವ್ರಿಗೆ ಸಿಗೋಂಗೆ ಮಾಡಿದ್ದು ಎಲ್ಲ ಆಂಜನೇಯನಿಂದ. ಅದನ್ನೇ ಇಲ್ಲಿ ಹೇಳಿರೋದು.
ತುಮ ಉಪಕಾರ ಸುಗ್ರೀವಹಿ ಕೀನ್ಹಾ, ರಾಮ ಮಿಲಾಯೆ ರಾಜಪಥ ದೀನ್ಹಾ. ಸುಗ್ರೀವನಿಗೆ ಸರಿಯಾದ ಟೈಮಲ್ಲಿ ಸರಿಯಾದ ಗೈಡೆನ್ಸ್ ಸಿಕ್ತು ಆಂಜನೇಯನಿಂದ. ನಾವು ಸಹ ಜೀವನದಲ್ಲಿ ಸ್ಟ್ರಕ್ ಆಗಿದ್ದೀವಿ, ದಾರಿ ತೋರ್ತಾ ಇಲ್ಲ ಅಂದಾಗ ನಾವು ಹನುಮಾನ್ ಧ್ಯಾನ ಮಾಡೋದ್ರಿಂದ, ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ನಮಗೆ ಒಂದು ಕ್ಲಿಯರ್ ಗೈಡೆನ್ಸ್ ಸಿಗುತ್ತೆ, ದಾರಿ ಸಿಗ್ತದೆ.